ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದ ನವರಾತ್ರ ನಮಸ್ಯ ಕುರಿತು ಹೊಸನಗರದಲ್ಲಿ ಪ್ರಸನ್ನ ಹೆಗಡೆ ಮಾಹಿತಿ ಮಾತು. ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ನಾಲ್ಕರವರೆಗೆ ಕಾರ್ಯಕ್ರಮ ಆಯೋಜನೆ. ಪ್ರಾಥಮಿಕ ಶಾಲಾ ಸಿರುವಂತೆ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಸಮಗ್ರ ಪ್ರಶಸ್ತಿ ಪಡೆದ ಶಾಲೆ ಎಡಜಿಗಳೆ ಮನೆ. ಭೀಮನಕೋಣೆಯಲ್ಲಿ ಕಣ್ಮನ ಸೆಳೆದ ಪುಟಾಣಿಗಳೇ ಮಾಡಿದ ಮಕ್ಕಳಾಟದ ಗಣಪತಿ ಪ್ರತಿಷ್ಠಾಪನೆ. ಅವಿಚ್ಛಿನ್ನ ಪರಂಪರೆಯ ರಾಮಚಂದ್ರಾಪುರ ಮಠದ ಪೀಠಾಧಿಪತಿಗಳಾದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನವರಾತ್ರಿ ಉತ್ಸವ ಈ ಬಾರಿ ನವರಾತ್ರ ನಮಸ್ಯ ಸಮಾಜ ಸಂಭ್ರಮ ಶೀರ್ಷಿಕೆಯಡಿಯಲ್ಲಿ ಸಾಗರ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದಲ್ಲಿ ಸಂಪನ್ನಗೊಳ್ಳಲಿದೆ ಎಂದು ನವರಾತ್ರ ನಮಸ್ಯ ಮಾರ್ಗದರ್ಶಕ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ ಹೇಳಿದರು. ಪ್ರಧಾನ ಮಠ ಹಾಗೂ ಕಾರಣಗಿರಿ ಸಿದ್ಧಿವಿನಾಯಕ ದೇವರ ಸನ್ನಿಧಿಯಲ್ಲಿ ಫಲ ಸಮರ್ಪಿಸಿ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದರ ಅಂಗವಾಗಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ನಾಲ್ಕರವರೆಗೆ ಕಾರ್ಯಕ್ರಮ ಆಯೋಜನೆಗೊಂಡಿದೆ ಎಂದು ತಿಳಿಸಿದರು. ಹೊಸನಗರ, ಸಾಗರ ಮತ್ತು ಸಿದ್ದಾಪುರ ಭಾಗವೂ ಒಳಗೊಂಡ ಸಾಗರ ಪ್ರಾಂತ್ಯದ ಹವ್ಯಕ ಮಂಡಲಗಳ ಆಶ್ರಯದಲ್ಲಿ ನಡೆಯಲಿರುವ ನವರಾತ್ರಿ ಸಂಭ್ರಮ ಸೆಪ್ಟೆಂಬರ್ ಇಪ್ಪತ್ತರ ಸಂಜೆ ಶ್ರೀಗಳವರ ಪುರಪ್ರವೇಶದಿಂದ ಆರಂಭಗೊಳ್ಳಲಿದೆ. ಸಾಗರದ ಶಾರದಾಂಬಾ ದೇವಾಲಯದ ವೃತ್ತದಿಂದ ಮೆರವಣಿಗೆ ಆರಂಭಗೊಂಡು ಚಾಮರಾಜಪೇಟೆ ರಸ್ತೆ ಮೂಲಕ ಗಣಪತಿ ದೇವಸ್ಥಾನಕ್ಕೆ ಸಾಗಿ ಶ್ರೀ ರಾಘವೇಶ್ವರ ಭವನ ಸೇರಲಿದೆ. ಅಲ್ಲಿ ಪೂರ್ಣಕುಂಭದ ಸ್ವಾಗತ ನಡೆಯಲಿದೆ ಎಂದು ಹೇಳಿದರು. ನಂತರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನವರಾತ್ರಿ ಪೂಜೆ, ಲಲಿತ ಮೂರ್ತಿ ಪ್ರತಿಷ್ಠಾಪನೆ, ಚಂಡಿಕಾ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಪ್ರತಿನಿತ್ಯ ಮಧ್ಯಾಹ್ನ ಮೂರು ಮೂವತ್ತರಿಂದ ಐದರವರೆಗೆ ಲಲಿತೋಪಾಖ್ಯಾನ ಪ್ರವಚನ ವಿಶೇಷವಾಗಿ ಮೂಡಿಬರಲಿದೆ. ಅಲ್ಲದೆ ವಿವಿಧ ಸಮಾಜವನ್ನು ಗೌರವಿಸುವ ಸಮಾಜ ಸಂಭ್ರಮ ಕಾರ್ಯಕ್ರಮ ಕೂಡ ನೆರವೇರಲಿದ್ದು, ಅಕ್ಟೋಬರ್ ನಾಲ್ಕರಂದು ಧಾರ್ಮಿಕ ಸಭೆಯೊಂದಿಗೆ ಸಮಾರೋಪಗೊಳ್ಳಲಿದೆ. ಒಟ್ಟು ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಸೇರುವ ನಿರೀಕ್ಷೆ ಮಾಡಲಾಗಿದೆ. ಸಾಗರದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವ ಈ ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಅವರು ಕರೆ ನೀಡಿದರು. ಸಮಿತಿಯ ಸಂಚಾಲಕ ಮುರುಳಿ ಗೀಜಗಾರು, ಗುರುಪ್ರಸಾದ್ ಐಸಿರಿ, ರಮೇಶ್ ಹೆಗಡೆ, ವಿಜೇಂದ್ರ ರಾವ್ ಕೊಡೂರು, ಶಂಕರ್ ಮಾಗ್ಲು, ಪ್ರಸನ್ನ ಉಡುಚೆ, ಮಧು ಶಿರುಮನೆ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಹೆಚ್ಚಿನ ಪರಂಪರೆಯ ಶ್ರೀ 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 ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ನವರಾತ್ರಿ ಉತ್ಸವ ಈ ಬಾರಿ ಸಾಗರದ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ನಡೆಯುತ್ತೆ. ಶ್ರೀಗಳು ಇಪ್ಪತ್ತನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಸಂಜೆ ಪುರಪ್ರವೇಶವನ್ನು ಮಾಡ್ತಾರೆ. ಅಕ್ಟೋಬರ್ ನಾಲ್ಕರ ತನಕ ಸಾಗರದ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಅವರ ಮೊಕ್ಕಾಮಿರುತ್ತೆ. ಈ ಸಂದರ್ಭದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನವರಾತ್ರಿ ನಮಸ್ಯ ಸಮಾಜ ಸಂಭ್ರಮ ಕಾರ್ಯಕ್ರಮ ಅಲ್ಲಿ ನಡೆಯೋದಿದೆ. ಬೇರೆ ಬೇರೆ ದೇವತಾ ದೇವಿಯ ಆರಾಧನೆ, ಲಲಿತೆಯ ಆರಾಧನೆಯನ್ನು ಹತ್ತು ದಿನಗಳ ಕಾಲ ಶ್ರೀಗಳ ನೇತೃತ್ವದಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಹನ್ನೊಂದನೇ ದಿನ ಏಕಾದಶಿಯ ದಿನ ಶ್ರೀಚಕ್ರ ಪೂಜೆ ವಿಶೇಷವಾಗಿ ನಡೆಯುತ್ತೆ. ಈ ಥರದ ವಿಶಿಷ್ಟವಾಗಿರ್ತಕ್ಕಂಥ ಬೆಳಗ್ಗೆಯಿಂದ ಸಂಜೆಯ ತನಕ ವಿವಿಧ ದೇವತಾ ಹೋಮಗಳು ದೇವಿಗೆ ಸಂಬಂಧಪಟ್ಟಿರೋದು. ಮಧ್ಯಾಹ್ನದ ಹೊತ್ತಿನಲ್ಲಿ ಲಲಿತೆಯ ಕುಂಕುಮಾರ್ಚನೆ, ಸಂಜೆ ದುರ್ಗಾ ನಮಸ್ಕಾರ ಪೂಜೆ, ರಾತ್ರಿ ಶ್ರೀಗಳವರ ರಾಜರಾಜೇಶ್ವರಿ ದೇವಿಯ ಪೂಜೆಯೊಂದಿಗೆ ಈ ಕಾರ್ಯಕ್ರಮಗಳು ಪ್ರತಿದಿನ ಸಂಪನ್ನಗೊಳ್ಳುತ್ತೆ. ಅತ್ಯಂತ ಹದಿನೈದು ದಿನ ಈ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಪ್ರಾಂತ್ಯದಲ್ಲಿ ನಡೆಯೋದಕ್ಕೆ ಮಧ್ಯಾಹ್ನ ಮೂರುವರೆ ಗಂಟೆಯಿಂದ ಮೂರು ಗಂಟೆಯಿಂದ ಲಲಿತೋಪಾಖ್ಯಾನ ಪ್ರವಚನ, ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರವಚನ ಹತ್ತು ದಿನಗಳ ಕಾಲ ನಿರಂತರ ರಾಘವೇಶ್ವರ ಸಭಾಭವನದ ಭವನದಲ್ಲಿ ನಡೆಯುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸದ್ಭಕ್ತ ಗುರುಬಂಧುಗಳು, ಸಮಾಜ ಬಂಧುಗಳು, ವಿವಿಧ ಸಮಾಜದ ಪ್ರಮುಖರುಗಳು ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ದೇವಿಯ ಸೇವೆಯ ಮಾಡೋದ್ರ ಮೂಲಕ ಸುಸಂಪನ್ನಗೊಳಿಸಬೇಕು ಅಂತ ಹೇಳ್ತಕ್ಕಂಥ ವಿನಮ್ರ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಮಾಡ್ತಾ ಇದ್ದೇವೆ.
ಸಿರಿವಂತೆ ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಕ್ರೀಡಾಕೂಟದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಡಜಿಗಳೆ ಮನೆಗೆ ಸಮಗ್ರ ಪ್ರಶಸ್ತಿ ಲಭಿಸಿದೆ. ಬಾಲಕಿಯರ ವಿಭಾಗದ ರಿಲೇ, ವಾಲಿಬಾಲ್, ಖೋ ಖೋ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ಥ್ರೋಬಾಲ್ನಲ್ಲಿ ದ್ವಿತೀಯ ಸ್ಥಾನ ಪಡೆದಿರುವುದಲ್ಲದೆ ವೈಯಕ್ತಿಕ ವಿಭಾಗದಲ್ಲಿ ನವ್ಯ, ಅದಿತಿ, ಸೌಜನ್ಯ, ನಂದಿತಾ, ಪ್ರೀತಿ, ಖುಷಿ ಅವರ ಸಾಧನೆ ಹಾಗೂ ಬಾಲಕರ ವಿಭಾಗದಲ್ಲಿ ವಾಲಿಬಾಲ್, ಥ್ರೋಬಾಲ್ನಲ್ಲಿ ಪ್ರಥಮ ಹಾಗೂ ರಿಲೇ ದ್ವಿತೀಯ ಸ್ಥಾನ ಪಡೆದಿದ್ದು, ವೈಯಕ್ತಿಕ ವಿಭಾಗದಲ್ಲಿ ಪ್ರಥಮ್, ವಿನಯ್, ಲಿಖಿತ್ ಕುಮಾರ್ ಸಾಧನೆಯೊಂದಿಗೆ ಶಾಲೆ ಸಮಗ್ರ ಪ್ರಶಸ್ತಿಯ ಕೀರ್ತಿ ತಂದುಕೊಂಡಿದೆ. ನವ್ಯ ಅವರು ಬಾಲಿಕೆಯರ ವಿಭಾಗದಲ್ಲಿ ವೈಯಕ್ತಿಕ ಚಾಂಪಿಯನ್ ಪ್ರಶಸ್ತಿ ಕೂಡ ಗಳಿಸಿದ್ದಾರೆ. ಬಹುಮಾನ ವಿತರಣಾ ಸಮಾರಂಭದಲ್ಲಿ ವರದಳ್ಳಿ ಶ್ರೀಧರ ಸೇವಾ ಮಹಾಮಂಡಲದ ಅಧ್ಯಕ್ಷ ಎಂಜಿ ಕೃಷ್ಣಮೂರ್ತಿ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ರಮೇಶ್, ಬಹುಮಾನ ಪ್ರಾಯೋಜಕರಾದ ಅಣ್ಣಪ್ಪ ಶೆಟ್ಟಿ ಸರ, ಲೋಕೇಶ್ ದೊಂಬೆ, ರವಿ ಎಂ, ವಿದ್ಯಾ ಸುರೇಶ್, ಕೃಷ್ಣಮೂರ್ತಿ, ಶ್ರೀಧರ್ ಮೂರ್ತಿ ಮತ್ತಿತರರು ಹಾಜರಿದ್ದರು. ಚೌತಿ ಹಬ್ಬದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಎನ್ನುವುದು ಸಂಭ್ರಮ ಹೌದಾದರೂ ಅದರ ಹಿಂದೆ ಸಾಕಷ್ಟು ಪರಿಶ್ರಮವಿದೆ. ಆದರೆ ಭೀಮನಕೋಣೆಯಲ್ಲಿ ಪುಟಾಣಿ ಮಕ್ಕಳು ಹಾಗೇ ಸುಮ್ಮನೆ ಆಟ ಆಡುವುದಕ್ಕಾಗಿ ಸಿದ್ಧಗೊಳಿಸಿದ ಗಣಪತಿ ಪ್ರತಿಷ್ಠಾಪನೆ ಯಾವ ಸಂಘ ಸಂಸ್ಥೆಗಳ ಗಣಪತಿ ಪ್ರತಿಷ್ಠಾಪನೆಗೂ ಕಡಿಮೆ ಇಲ್ಲದ ರೀತಿ ಅದ್ದೂರಿಯಾಗಿ ನೋಡುಗರ ಕಣ್ಮನ ಸೆಳೆದಿದೆ. ಕುಮಾರಿ ವರ್ಷಿಣಿ, ಕುಮಾರ ಅಭಿರಾಮ್ ಹಾಗೂ ಸನಿಹಾ ಮತ್ತಿತರ ಪುಟಾಣಿಗಳು ಮನೆ ಹಿರಿಯರು ಗಣಪತಿ ಪ್ರತಿಷ್ಠಾಪನೆಯ ಓಡಾಟ, ಪ್ರಯತ್ನ ಎಲ್ಲವನ್ನೂ ಹಾಗೇ ಗಮನಿಸುತ್ತಲೇ ಸುಮ್ಮನೆ ಸಿದ್ಧಗೊಳಿಸಿರುವ ಗಣಪತಿ ಮೂರ್ತಿ ಹಾಗೂ ಅಲಂಕಾರ ನಿಜಕ್ಕೂ ಇದು ಮಕ್ಕಳಾಟಿಕೆಗಾಗಿ ಮಾಡಿದ ಗಣಪತಿ ಹಾಗೂ ಪ್ರತಿಷ್ಠಾಪನೆ ಎಂದು ಯಾರೂ ತಿಳಿಯುವಂತಿರಲಿಲ್ಲ. ಒಟ್ಟ ವರಾಡ ಎತ್ತದೆ ಗಣಪತಿ ಪ್ರತಿಷ್ಠಾಪನೆಯನ್ನು ತಮ್ಮಾಟಕ್ಕಾಗಿ ಮಾಡಿದ ಅವರ ಶ್ರದ್ಧೆ ಎಲ್ಲರ ಶ್ಲಾಘನೆಗೆ ಪಾತ್ರವಾಗಿದೆ.
ಇಲ್ಲ ಅಂದ್ರೆ ಎರಡು ಸಾಕು. ಇನ್ನೂ ಒಂದು ಹಾಡು ಬರೋದಿತ್ತು. ಕನೆಕ್ಟ್ ಮಾಡ್ತೀರಾ? ಚೆನ್ನಾಗಿಲ್ಲ.
ಇದು ಯೂಟ್ಯೂಬ್ ಹಾಕ್ಬೋದು. ಯೂಟ್ಯೂಬ್ಗೆ.
ನಮಸ್ಕಾರ.